ನೋಡಿ, ಕೇವಲ DCM DK Shivakumar ಅವರು ಅಷ್ಟೇ ಅಲ್ಲ ಈ ಗಂಭೀರವಾಗಿ ಆರೋಪವನ್ನ ಮಾಡಿರೋದು, ಮತ್ತೊಬ್ಬ ಸಚಿವರು ಕೂಡ ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದಾರೆ. ಅದು ಅಥಣಿಯಲ್ಲಿ. ಯಾರಂತಂದ್ರೆ ಸತೀಶ್ ಜಾರಕಿಹೊಳಿ ಅವರು. ಅವರು ಏನ್ ಹೇಳಿದ್ದಾರೆ ಅಂತಂದ್ರೆ, ಈ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರದ ವಿಚಾರವಾಗಿ ಬಿಜೆಪಿಯವರು ಎರಡು ಟೀಮ್ ಅನ್ನ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಒಂದು ಟೀಮ್ನಿಂದ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ನಡೀತಾ ಇದೆ. ಇದರಿಂದ ಬಿಜೆಪಿಯವರು ರಾಜಕೀಯ ಲಾಭವನ್ನ ಪಡೆದುಕೊಳ್ತಿದ್ದಾರೆ ಅಂತ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು.
ಧರ್ಮಸ್ಥಳ ವಿಚಾರವಾಗಿ
ಧರ್ಮಸ್ಥಳ ಏನ್ ಹೇಳೋಲ್ಲ, ನಾವೇನ್ ಹೇಳೋಲ್ಲ. ಏನ್ ಪೊಲೀಸರದ
ಹೊಸ ಹೊಸ ಸನ್ನಿವೇಶಗಳಿಗೆಲ್ಲ ಪ್ರಾರಂಭ ಆಗ್ತಾ ಇದಾವೆ. ಬಿಜೆಪಿ ಪ್ರಕಾಶ್
ಮಾಡೋರು ಮಾಡ್ತಾರೆ. ಅದು ನ್ಯಾಯಾಲಯ ಪೊಲೀಸರ ಮಧ್ಯೆ ಇರುವಂತ ಕೇಸ್, ನಮ್ಮ ಕಡೆ ಏನಿಲ್ಲ. ಅದು ನ್ಯಾಯಾಲಯ ಆದೇಶ ಮಾಡಿದೆ, ತನಿಖೆ ಮಾಡ್ತಿದ್ದಾರೆ. ವರದಿ ಮತ್ತೆ ಅವರು ನ್ಯಾಯಾಲಯಕ್ಕೆ ಕೊಡ್ಬೇಕು ಅಷ್ಟೇ.
ಎಲ್ಲೋ ಒಂದ್ ಕಡೆ ಮೇಲ್ನೋಟಿಗೆ ಅಪಪ್ರಚಾರ ಮಾಡ್ತಾ ಇದಾರೆ ಅಂತ ಸರ್.
ಅದೇ ರೀತಿ ಖಂಡಿತ ಅದೇನು ಹೊಸದೇನಲ್ಲ, ಇದ್ದೇ ಇರ್ತೈತಿ. ಅಪಪ್ರಚಾರ ಇದ್ದೇ ಇರ್ತೈತಿ. ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ರಾಜಕೀಯ ಲಾಭ ಪಡ್ಲಿಕ್ಕೆ ಪ್ರಯತ್ನ ಪಡ್ತಾರ, ಅದಾಗೋದಿಲ್ಲ ಅಷ್ಟೇ.
ಯಾರು ಸರ್, ಯಾರು ರಾಜಕೀಯ ಲಾಭ ಪಡಿತಾರೆ?
ಬಿಜೆಪಿ ಅವ್ರು ಮತ್ತೆ ಯಾರು?
ಇಲ್ಲ, ಈಗ ಧರ್ಮಸ್ಥಳ ನಿಮ್ಮ DK Shivakumar ಸುರ್ಕೆ ಹೇಳಿದ್ರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ.
ಅವರೇ ಬಿಜೆಪಿ ಅವರ ಅಪಪ್ರಚಾರ ಮಾಡ್ತಾರೆ, ಮತ್ತೆ ಮಾಡೋದು? ಅವ್ರು ಹೇಳೋದು ಅದೇ ಉದ್ದೇಶ, ನಾವ್ ಹೇಳೋದು ಅದೇ ಉದ್ದೇಶ.
ಬಟ್ ಎಲ್ಲೋ ಒಂದ್ ಕಡೆ ಷಡ್ಯಂತ್ರ ರೂಪಿಸಿದ್ದಾರೆ ಹಿಂದೂ ಧರ್ಮದ ಬಗ್ಗೆ ಈ ರೀತಿ ಮಾಡೋಕೆ ಅಂತ.
ಅವರೇ ಅದರಲ್ಲೇನೆ ಎರಡು ಗುಂಪಾಗಿದೆ ಅಂತ ಹೇಳಿದಾರೆ ಅವ್ರು. ಬಿಜೆಪಿಯಲ್ಲಿ ಎರಡು ಗುಂಪು, ಒಂದು ಪರವಾಗಿ ಒಂದು ವಿರೋಧವಾಗಿ. ಈ ಅವ್ರ ಘರ್ಷಣೆ ಒಳಗೆ ಆ ಥರ ಹೆಸರು ಹಾಳಾಗ್ತಾ ಇದೆ ಅಷ್ಟೇ.
ಧರ್ಮಸ್ಥಳ ವಿಚಾರವಾಗಿ
ಧರ್ಮಸ್ಥಳ ಏನ್ ಹೇಳೋಲ್ಲ, ನಾವೇನ್ ಹೇಳೋಲ್ಲ. ಏನ್ ಪೊಲೀಸರದ
ಹೊಸ ಹೊಸ ಸನ್ನಿವೇಶಗಳಿಗೆಲ್ಲ ಪ್ರಾರಂಭ ಆಗ್ತಾ ಇದಾವೆ.
ನೋಡಿ, ಕೇವಲ DCM DK Shivakumar ಅವರು ಅಷ್ಟೇ ಅಲ್ಲ ಈ ಗಂಭೀರವಾಗಿ ಆರೋಪವನ್ನ ಮಾಡಿರೋದು, ಮತ್ತೊಬ್ಬ ಸಚಿವರು ಕೂಡ ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದಾರೆ. ಅದು ಅಥಣಿಯಲ್ಲಿ. ಯಾರಂತಂದ್ರೆ ಸತೀಶ್ ಜಾರಕಿಹೊಳಿ ಅವರು. ಅವರು ಏನ್ ಹೇಳಿದ್ದಾರೆ ಅಂತಂದ್ರೆ, ಈ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರದ ವಿಚಾರವಾಗಿ ಬಿಜೆಪಿಯವರು ಎರಡು ಟೀಮ್ ಅನ್ನ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಒಂದು ಟೀಮ್ನಿಂದ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ನಡೀತಾ ಇದೆ. ಇದರಿಂದ ಬಿಜೆಪಿಯವರು ರಾಜಕೀಯ ಲಾಭವನ್ನ ಪಡೆದುಕೊಳ್ತಿದ್ದಾರೆ ಅಂತ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು.
ಧರ್ಮಸ್ಥಳ ವಿಚಾರವಾಗಿ
ಧರ್ಮಸ್ಥಳ ಏನ್ ಹೇಳೋಲ್ಲ, ನಾವೇನ್ ಹೇಳೋಲ್ಲ. ಏನ್ ಪೊಲೀಸರದ
ಹೊಸ ಹೊಸ ಸನ್ನಿವೇಶಗಳಿಗೆಲ್ಲ ಪ್ರಾರಂಭ ಆಗ್ತಾ ಇದಾವೆ. ಬಿಜೆಪಿ ಪ್ರಕಾಶ್
ಮಾಡೋರು ಮಾಡ್ತಾರೆ.
ಅದು ನ್ಯಾಯಾಲಯ ಪೊಲೀಸರ ಮಧ್ಯೆ ಇರುವಂತ ಕೇಸ್, ನಮ್ಮ ಕಡೆ ಏನಿಲ್ಲ. ಅದು ನ್ಯಾಯಾಲಯ ಆದೇಶ ಮಾಡಿದೆ, ತನಿಖೆ ಮಾಡ್ತಿದ್ದಾರೆ, ವರದಿ ಮತ್ತೆ ಅವರು ನ್ಯಾಯಾಲಯಕ್ಕೆ ಕೊಡ್ಬೇಕು ಅಷ್ಟೇ.
ಎಲ್ಲೋ ಒಂದ್ ಕಡೆ ಮೇಲ್ನೋಟಿಗೆ ಅಪಪ್ರಚಾರ ಮಾಡ್ತಾ ಇದಾರೆ ಅಂತ ಸರ್.
ಅದೇ ರೀತಿ ಖಂಡಿತ ಅದೇನು ಹೊಸದೇನಲ್ಲ, ಇದ್ದೇ ಇರ್ತೈತಿ. ಅಪಪ್ರಚಾರ ಇದ್ದೇ ಇರ್ತೈತಿ. ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ರಾಜಕೀಯ ಲಾಭ ಪಡ್ಲಿಕ್ಕೆ ಪ್ರಯತ್ನ ಪಡ್ತಾರ, ಅದಾಗೋದಿಲ್ಲ ಅಷ್ಟೇ.
ಯಾರು ಸರ್, ಯಾರು ರಾಜಕೀಯ ಲಾಭ ಪಡಿತಾರೆ?
ಬಿಜೆಪಿ ಅವ್ರು ಮತ್ತೆ
ಇಲ್ಲ, ಈಗ ಧರ್ಮಸ್ಥಳ ನಿಮ್ಮ DK Shivakumar ಸುರ್ಕೆ ಹೇಳಿದ್ರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ.
ಅವರೇ ಬಿಜೆಪಿ ಅವರ ಅಪಪ್ರಚಾರ ಮಾಡ್ತಾರೆ, ಮತ್ತೆ ಮಾಡೋದು? ಅವ್ರು ಹೇಳೋದು ಅದೇ ಉದ್ದೇಶ, ನಾವ್ ಹೇಳೋದು ಅದೇ ಉದ್ದೇಶ.
ಬಟ್ ಎಲ್ಲೋ ಒಂದ್ ಕಡೆ ಷಡ್ಯಂತ್ರ ರೂಪಿಸಿದ್ದಾರೆ ಹಿಂದೂ ಧರ್ಮದ ಬಗ್ಗೆ ಈ ರೀತಿ ಮಾಡೋಕೆ ಅಂತ.
ಅವರೇ ಅದರಲ್ಲೇನೆ ಎರಡು ಗುಂಪಾಗಿದೆ ಅಂತ ಹೇಳಿದಾರೆ ಅವ್ರು. ಬಿಜೆಪಿಯಲ್ಲಿ ಎರಡು ಗುಂಪು, ಒಂದು ಪರವಾಗಿ ಒಂದು ವಿರೋಧವಾಗಿ. ಈ ಅವ್ರ ಘರ್ಷಣೆ ಒಳಗೆ ಆ ಥರ ಹೆಸರು ಹಾಳಾಗ್ತಾ ಇದೆ ಅಷ್ಟೇ.
ಧರ್ಮಸ್ಥಳ ವಿಚಾರ
ಧರ್ಮಸ್ಥಳ ಏನ್ ಹೇಳೋಲ್ಲ, ನಾವೇನ್ ಹೇಳೋಲ್ಲ. ಏನ್ ಪೊಲೀಸರದ
ಹೊಸ ಹೊಸ ಸನ್ನಿವೇಶಗಳಿಂದ ಪ್ರಾರಂಭ ಆಗ್ತಾ ಇದ್ದಾವೆ.
ನೋಡಿ, ಕೇವಲ DCM DK Shivakumar ಅವರು ಅಷ್ಟೇ ಅಲ್ಲ ಈ ಗಂಭೀರವಾಗಿ ಆರೋಪವನ್ನ ಮಾಡಿರೋದು, ಮತ್ತೊಬ್ಬ ಸಚಿವರು ಕೂಡ ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದಾರೆ. ಅದು ಅಥಣಿಯಲ್ಲಿ. ಯಾರಂತಂದ್ರೆ ಸತೀಶ್ ಜಾರಕಿಹೊಳಿ ಅವರು. ಏನ್ ಹೇಳಿದ್ದಾರೆ ಅಂತಂದ್ರೆ, ಈ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರದ ವಿಚಾರವಾಗಿ ಬಿಜೆಪಿಯವರು ಎರಡು ಟೀಮ್ ಅನ್ನ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಒಂದು ಟೀಮ್ನಿಂದ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ನಡೀತಾ ಇದೆ, ಇದರಿಂದ ಬಿಜೆಪಿಯವರು ರಾಜಕೀಯ ಲಾಭವನ್ನ ಪಡೆದುಕೊಳ್ತಿದ್ದಾರೆ ಅಂತ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು.
ಧರ್ಮಸ್ಥಳ ವಿಚಾರ
ಧರ್ಮಸ್ಥಳ ಏನ್ ಹೇಳೋಲ್ಲ, ನಾವೇನ್ ಹೇಳೋಲ್ಲ. ಏನ್ ಪೊಲೀಸರದ
ಹೊಸ ಹೊಸ ಸನ್ನಿವೇಶಗಳಿಂದ ಪ್ರಾರಂಭ ಆಗ್ತಾ ಇದ್ದಾವೆ. ಬಿಜೆಪಿ ಪ್ರಕಾಶ್
ಮಾಡೋರು ಮಾಡ್ತಾರೆ. ಅದು ನ್ಯಾಯಾಲಯ ಪೊಲೀಸರ ಮಧ್ಯೆ ಇರುವಂತ ಕೇಸ್, ನಮ್ಮ ಕಡೆ ಏನಿಲ್ಲ. ಅದು ನ್ಯಾಯಾಲಯ ಆದೇಶ ಮಾಡಿದೆ, ತನಿಖೆ ಮಾಡ್ತಿದ್ದಾರೆ, ವರದಿ ಮತ್ತೆ ಅವರು ನ್ಯಾಯಾಲಯಕ್ಕೆ ಕೊಡ್ಬೇಕು ಅಷ್ಟೇ.
ಎಲ್ಲೋ ಒಂದ್ ಕಡೆ ಮೇಲ್ನೋಟಿಗೆ ಅಪಪ್ರಚಾರ ಮಾಡ್ತಾ ಇದಾರೆ ಅಂತ ಸರ್.
ಅದೇ ರೀತಿ ಖಂಡಿತ ಅದೇನು ಹೊಸದೇನಲ್ಲ, ಇದ್ದೇ ಇರ್ತೈತಿ. ಅಪಪ್ರಚಾರ ಇದ್ದೇ ಇರ್ತೈತಿ. ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ರಾಜಕೀಯ ಲಾಭ ಪಡ್ಲಿಕ್ಕೆ ಪ್ರಯತ್ನ ಪಡ್ತಾರ, ಅದಾಗೋದಿಲ್ಲ ಅಷ್ಟೇ.
ಯಾರು ಸರ್, ಯಾರು ರಾಜಕೀಯ ಲಾಭ ಪಡಿತಾರೆ?
ಬಿಜೆಪಿ ಅವ್ರು ಮತ್ತೆ
ಇಲ್ಲ, ಈಗ ಧರ್ಮಸ್ಥಳ ನಿಮ್ಮ DK Shivakumar ಸುರ್ಕೆ ಹೇಳಿದ್ರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ.
ಅವರೇ ಬಿಜೆಪಿ ಅವರ ಅಪಪ್ರಚಾರ ಮಾಡ್ತಾರೆ, ಮತ್ತೆ ಮಾಡೋದು? ಅವ್ರು ಹೇಳೋದು ಅದೇ ಉದ್ದೇಶ, ನಾವ್ ಹೇಳೋದು ಅದೇ ಉದ್ದೇಶ.
ಬಟ್ ಎಲ್ಲೋ ಒಂದ್ ಕಡೆ ಷಡ್ಯಂತ್ರ ರೂಪಿಸಿದ್ದಾರೆ ಹಿಂದೂ ಧರ್ಮದ ಬಗ್ಗೆ ಈ ರೀತಿ ಮಾಡೋಕೆ ಅಂತ.
ಅವರೇ ಅದರಲ್ಲೇನೆ ಎರಡು ಗುಂಪಾಗಿದೆ ಅಂತ ಹೇಳಿದಾರೆ ಅವ್ರು. ಬಿಜೆಪಿಯಲ್ಲಿ ಎರಡು ಗುಂಪು, ಒಂದು ಪರವಾಗಿ ಒಂದು ವಿರೋಧವಾಗಿ. ಈ ಅವ್ರ ಘರ್ಷಣೆ ಒಳಗೆ ಆ ಥರ ಹೆಸರು ಹಾಳಾಗ್ತಾ ಇದೆ ಅಷ್ಟೇ.
ಧರ್ಮಸ್ಥಳ ವಿಚಾರ
ಧರ್ಮಸ್ಥಳ ಏನ್ ಹೇಳೋಲ್ಲ, ನಾವೇನ್ ಹೇಳೋಲ್ಲ. ಏನ್ ಪೊಲೀಸರದ.
ಹೊಸ ಹೊಸ ಸನ್ನಿವೇಶಗಳಿಂದ ಪ್ರಾರಂಭ ಆಗ್ತಾ ಇದ್ದಾವೆ.
ನೋಡಿ, ಕೇವಲ DCM DK Shivakumar ಅವರು ಅಷ್ಟೇ ಅಲ್ಲ ಈ ಗಂಭೀರವಾಗಿ ಆರೋಪವನ್ನ ಮಾಡಿರೋದು, ಮತ್ತೊಬ್ಬ ಸಚಿವರು ಕೂಡ ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದಾರೆ. ಅದು ಅಥಣಿಯಲ್ಲಿ. ಯಾರಂತಂದ್ರೆ ಸತೀಶ್ ಜಾರಕಿಹೊಳಿ ಅವರು. ಏನ್ ಹೇಳಿದ್ದಾರೆ ಅಂತಂದ್ರೆ, ಈ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರದ ವಿಚಾರವಾಗಿ ಬಿಜೆಪಿಯವರು ಎರಡು ಟೀಮ್ ಅನ್ನ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಒಂದು ಟೀಮ್ನಿಂದ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ನಡೀತಾ ಇದೆ. ಇದರಿಂದ ಬಿಜೆಪಿಯವರು ರಾಜಕೀಯ ಲಾಭವನ್ನ ಪಡೆದುಕೊಳ್ತಿದ್ದಾರೆ ಅಂತ ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು.
ಧರ್ಮಸ್ಥಳ ವಿಚಾರ
ಧರ್ಮಸ್ಥಳ ಏನ್ ಹೇಳೋಲ್ಲ, ನಾವೇನ್ ಹೇಳೋಲ್ಲ. ಏನ್ ಪೊಲೀಸರದ
ಹೊಸ ಹೊಸ ಸನ್ನಿವೇಶಗಳಿಂದ ಪ್ರಾರಂಭ ಆಗ್ತಾ ಇದಾವೆ. ಬಿಜೆಪಿ ಪ್ರಕಾಶ್
ಮಾಡೋರು ಮಾಡ್ತಾರೆ. ಅದು ನ್ಯಾಯಾಲಯ ಪೊಲೀಸರ ಮಧ್ಯೆ ಇರುವಂತ ಕೇಸ್, ನಮ್ಮ ಕಡೆ ಏನಿಲ್ಲ. ಅದು ನ್ಯಾಯಾಲಯ ಆದೇಶ ಮಾಡಿದೆ, ತನಿಖೆ ಮಾಡ್ತಿದ್ದಾರೆ. ವರದಿ ಮತ್ತೆ ಅವರು ನ್ಯಾಯಾಲಯಕ್ಕೆ ಕೊಡ್ಬೇಕು ಅಷ್ಟೇ.
ಎಲ್ಲೋ ಒಂದ್ ಕಡೆ ಮೇಲ್ನೋಟಿಗೆ ಅಪಪ್ರಚಾರ ಮಾಡ್ತಾ ಇದಾರೆ ಅಂತ ಸರ್.
ಅದೇ ರೀತಿ ಖಂಡಿತ ಅದೇನು ಹೊಸದೇನಲ್ಲ, ಇದ್ದೇ ಇರ್ತೈತಿ. ಅಪಪ್ರಚಾರ ಇದ್ದೇ ಇರ್ತೈತಿ. ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ರಾಜಕೀಯ ಲಾಭ ಪಡ್ಲಿಕ್ಕೆ ಪ್ರಯತ್ನ ಪಡ್ತಾರ, ಅದಾಗೋದಿಲ್ಲ ಅಷ್ಟೇ.
ಯಾರು ಸರ್, ಯಾರು ರಾಜಕೀಯ ಲಾಭ ಪಡಿತಾರೆ?
ಬಿಜೆಪಿ ಅವ್ರು ಮತ್ತೆ
ಇಲ್ಲ, ಈಗ ಧರ್ಮಸ್ಥಳ ನಿಮ್ಮ DK Shivakumar ಸುರ್ಕೆ ಹೇಳಿದ್ರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ.
ಅವರೇ ಬಿಜೆಪಿ ಅವರ ಅಪಪ್ರಚಾರ ಮಾಡ್ತಾರೆ, ಮತ್ತೆ ಮಾಡೋದು? ಅವ್ರು ಹೇಳೋದು ಅದೇ ಉದ್ದೇಶ, ನಾವ್ ಹೇಳೋದು ಅದೇ ಉದ್ದೇಶ.
ಬಟ್ ಎಲ್ಲೋ ಒಂದ್ ಕಡೆ ಷಡ್ಯಂತ್ರ ರೂಪಿಸಿದ್ದಾರೆ ಹಿಂದೂ ಧರ್ಮದ ಬಗ್ಗೆ ಈ ರೀತಿ ಮಾಡೋಕೆ ಅಂತ.
ಅವರೇ ಅದ್ರಲ್ಲೇನೆ ಎರಡು ಗುಂಪಾಗಿದೆ ಅಂತ ಹೇಳಿದಾರೆ ಅವ್ರು. ಬಿಜೆಪಿಯಲ್ಲಿ ಎರಡು ಗುಂಪು, ಒಂದು ಪರವಾಗಿ ಒಂದು ವಿರೋಧವಾಗಿ. ಈ ಅವ್ರ ಘರ್ಷಣೆ ಒಳಗೆ ಆ ಥರ ಹೆಸರು ಹಾಳಾಗ್ತಾ ಇದೆ ಅಷ್ಟೇ.
ಧರ್ಮಸ್ಥಳ ವಿಚಾರ
ಧರ್ಮಸ್ಥಳ ಏನ್ ಹೇಳೋಲ್ಲ, ನಾವೇನ್ ಹೇಳೋಲ್ಲ. ಏನ್ ಪೊಲೀಸರದ
ಹೊಸ ಹೊಸ ಸನ್ನಿವೇಶಗಳಿಂದ ಪ್ರಾರಂಭ ಆಗ್ತಾ ಇದಾವೆ.
ಕೊಡ್ಬೇಕು ಅಷ್ಟೇ.
ಎಲ್ಲೋ ಒಂದ್ ಕಡೆ ಮೇಲ್ನೋಟಿಗೆ ಅಪಪ್ರಚಾರ ಮಾಡ್ತಾ ಇದಾರೆ ಅಂತ ಸರ್.
ಅದೇ ರೀತಿ ಖಂಡಿತ ಅದೇನು ಹೊಸದೇನಲ್ಲ, ಇದ್ದೇ ಇರ್ತೈತಿ. ಅಪಪ್ರಚಾರ ಇದ್ದೇ ಇರ್ತೈತಿ. ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ರಾಜಕೀಯ ಲಾಭ ಪಡ್ಲಿಕ್ಕೆ ಪ್ರಯತ್ನ ಪಡ್ತಾರ, ಅದಾಗೋದಿಲ್ಲ ಅಷ್ಟೇ.
ಯಾರು ಸರ್, ಯಾರು ರಾಜಕೀಯ ಲಾಭ ಪಡಿತಾರೆ?
ಬಿಜೆಪಿ ಅವ್ರು ಮತ್ತೆ
ಇಲ್ಲ, ಈಗ ಧರ್ಮಸ್ಥಳ ನಿಮ್ಮ DK Shivakumar ಸುರ್ಕೆ ಹೇಳಿದ್ರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ.
ಅವರೇ ಬಿಜೆಪಿ ಅವರ ಅಪಪ್ರಚಾರ ಮಾಡ್ತಾರೆ, ಮತ್ತೆ ಮಾಡೋದು? ಅವ್ರು ಹೇಳೋದು ಅದೇ ಉದ್ದೇಶ, ನಾವ್ ಹೇಳೋದು ಅದೇ ಉದ್ದೇಶ.
ಬಟ್ ಎಲ್ಲೋ ಒಂದ್ ಕಡೆ ಷಡ್ಯಂತ್ರ ರೂಪಿಸಿದ್ದಾರೆ ಹಿಂದೂ ಧರ್ಮದ ಬಗ್ಗೆ ಈ ರೀತಿ ಮಾಡೋಕೆ ಅಂತ.
ಅವರೇ ಅದ್ರಲ್ಲೇನೆ ಎರಡು ಗುಂಪಾಗಿದೆ ಅಂತ ಹೇಳಿದಾರೆ ಅವ್ರು. ಬಿಜೆಪಿಯಲ್ಲಿ ಎರಡು ಗುಂಪು, ಒಂದು ಪರವಾಗಿ ಒಂದು ವಿರೋಧವಾಗಿ. ಈ ಅವ್ರ ಘರ್ಷಣೆ ಒಳಗೆ ಆ ಥರ ಹೆಸರು ಹಾಳಾಗ್ತಾ ಇದೆ ಅಷ್ಟೇ.
ಧರ್ಮಸ್ಥಳ ವಿಚಾರ
ಧರ್ಮಸ್ಥಳ ಏನ್ ಹೇಳೋಲ್ಲ, ನಾವೇನ್ ಹೇಳೋಲ್ಲ. ಏನ್ ಪೊಲೀಸರದ.
ಹೊಸ ಹೊಸ ಸನ್ನಿವೇಶಗಳಿಂದ ಪ್ರಾರಂಭ ಆಗ್ತಾ ಇದಾವೆ.